ಮಟ್ಟದ ರಾಜಕಾರಣ ಅನ್ಸುತ್ತೆ. ಅವ್ರವ್ರ ವೈಯಕ್ತಿಕ ಏನಿರ್ತಾವ ಗುರ್ತಿಲ್ಲ. ಇಂಥ ಈ ವ್ಯವಸ್ಥೆ ಬರಬಾರ್ದು ರಾಜಕಾರಣ ವ್ಯವಸ್ಥೆಯಲ್ಲಿ. ಯಾಕಂದ್ರೆ ನಮ್ಮನ್ನು ಸಾಕಷ್ಟು ಜನ ನೋಡ್ತಿರ್ತಾರೆ. ಇದರಿಂದ ನನಗೆ ನನಗೆ ಇದ್ರ ಬಗ್ಗೆ ಜಾಸ್ತಿ ಮಾಹಿತಿನೂ ಇಲ್ಲ. ಯಾಕಂದ್ರೆ ನಾ ಟಿ ವಿ ನೋಡಂಗೆ, ನಿಮ್ಮ ನ್ಯೂಸು ನೋಡಂಗಿಲ್ಲ. ಇದ್ದಿದ್ದು ಫ್ಯಾಕ್ಟ್ ಹೇಳ್ಬೇಕಂದ್ರೆ ನಾನು ನ್ಯೂಸು ನೋಡಿರಂಗಿಲ್ಲ, ನನಗೇನು ಏನು ನಡೆದೈತೆ ಗುರ್ತಿಲ್ಲ.
ಕೆಲವೊಂದಿಷ್ಟು ಮಹಿಳೆಯರು ಮಹಿಳೆಯರನ್ನು ಇಟ್ಟುಕೊಂಡು ಮಹಿಳೆಯರನ್ನು ಇಟ್ಟುಕೊಂಡು ದೊಡ್ಡ ದೊಡ್ಡ ರಾಜಕಾರಣಿಗಳು ಬೆಳೆಯುವಂಥವ್ರನ್ನ ಹನಿ ಟ್ರ್ಯಾಪ್ ಮಾಡುವಂಥದ್ದು ನಡೀತಾ ಇದೆ ರಾಜ್ಯದಲ್ಲಿ.
Honey trap
ಅದಾವ ಅಂಥವು ಅದಾವ ರಾಜಕಾರಣ ವ್ಯವಸ್ಥೆಯಲ್ಲಿ, ಅವು ಅದಾವು.
ಹಾಂ,
ಬಟ್ ಈ ವ್ಯವಸ್ಥೆ ನನಗೆ ಗೊತ್ತಿಲ್ಲ.
ಎಂಡ್ ಅನ್ನೋದು ಯಾವಾಗ ಸರ್? ಎಂಡ್ ಅನ್ನೋದು ಬರ್ಬೇಕಲ್ಲ, ಆಯ್ತು ಹೋಗ್ತಾರಲ್ಲ, ಈ ಕಠಿಣ ಶಿಕ್ಷೆ ಹೇಳಿದ್ರು ಸದನದೊಳಗೆ ಇದೇ ಚರ್ಚೆ ಆಗ್ತದೆ.
ಈ ಸದನದ ಚರ್ಚೆ ಆಗೈತಿ, ಇದಕ್ಕೆ ಕಾಯ್ದೆ ಬೇರೆ ಕಾಯ್ದೆ ತಿದ್ದುಪಡಿ ಆಗ್ಲೇಬೇಕಷ್ಟೆ. ಇದೊಂದು ಜೊತೆಗೆ ನೀವೇನು ಅಕ್ರಮ ಸಕ್ರಮ ಅಂತ ಹೇಳತ್ತಿದ್ರಿ. ಈಗ ನಮ್ಮ ಶಹರದಲ್ಲಿದ್ದಂಥ ಅಕ್ರಮ ಸಕ್ರಮ ಏನು ಹಿಂದಾದಂಥ ಮನಿಗಳಿದ್ದು, ಸಂಪೂರ್ಣವಾದಂಥ ಅಂಥ ಮನಿಗಳೇನದಾವು ಅವನ್ನ ಸಕ್ರಮಗೊಳಿಸಿ ಅವ್ರಿಗೆಲ್ಲ ಟ್ಯಾಕ್ಸ್ ತುಂಬಿಸ್ಕೊಂಡು ಅವ್ರಿಗೆ ಸಕ್ರಮಗೊಳಿಸಿಕೊಡುವಂಥ ಕೆಲಸ ಪ್ರಥಮ ಬಾರಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿದ್ದಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ಎಲ್ಲ ಅಕ್ರಮ ಸಕ್ರಮ ಮನಿಗಳನ್ನು ಈ ಸಲ ಸ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ, ಶಹರದಲ್ಲಿ ಇರಲಿ, ಯಾವ ಅಕ್ರಮ ಸಕ್ರಮ ಅಥವಾ ಸರ್ವೆ ನಂಬರ್ ಇಲ್ಲಾದಂಥ ಮನಿಗಳಿದ್ದು ಅವ್ನ ಸಂಪೂರ್ಣವಾಗಿ ಈ ಸಲ ನಾವು ಮಾಡಿಕೊಡ್ತೇವೆ.
ಇದು ಅಕ್ರಮ ಸಕ್ರಮ ಲೇಔಟ್ಗಳದ್ದು
ಯಾವ ಮಾನ್ಯತೆ ಕೊಡಂಗಿಲ್ಲ. ಆಮ್ಯಾಗ ಆ ಥರದಿದ್ರೆ ಯಾರೋ ಒಂದು ಕಂಪ್ಲೇಂಟ್ ಕೊಟ್ಟರು ಕೂಡ ಇಮಿಡಿಯೇಟ್ ತಕ್ಷಣ ಬಂದಕ್ಕ.
ಅವರು ಹುಡಾದವ್ರು ಬರ್ತಾರೆ, ನಲ್ವತ್ತೈವತ್ತು ಲಿಸ್ಟ್ ತೊಗೊಂಬರ್ತಾರೆ, ಒಂದೆರಡು ಏನೋ ಡೆಮಾಲಿಷ್ ಮಾಡಿ ಹೋಗ್ತಾರೆ, ಉಳ್ಕಿದ್ದು ಅವನು ಮಾಡುವಂಥ ಪರಿಸ್ಥಿತಿ ಸಂಜೆ ಆಗ್ತದೆ.
ಇಲ್ಲ, ಹೊಸ ಅಕ್ರಮ ಸಕ್ರಮಗಳನ್ನ ಯಾವನು ನಾವು ಅದಕ್ಕೆ ಜಾಸ್ತಿ ಇವತ್ತು ಕೊಡ್ ಕೊಡುವಂಥ ಕೆಲಸ ಇಲ್ಲ. ಅಂಥವು ಯಾವ ಇದ್ರೂ ಕೂಡ ತಕ್ಷಣ ಬಂದ್ ಮಾಡಿಸುವಂಥ ಕೆಲಸ ನಾವು ಮಾಡ್ತೀವಿ.
Okay, thank you.
Thank you sir. Tender ಮಾಡ್ಯಾರ ಎರಡು ಲಕ್ಷ ಮೂವತ್ತೆರಡು ಸಾವಿರ ಕೋಟಿ, ಎರಡು ಲಕ್ಷ ಮೂವತ್ತೆರಡು ಸಾವಿರ ಕೋಟಿ ವಿದೌಟ್ ಅಮೌಂಟ್, ದುಡ್ಡ ಇಲ್ಲ ಅವ್ರ ಹತ್ರ, ಟೆಂಡರ್ ಮಾಡಿ ಹೋದ್ರು. ಇವತ್ತು ಅದನ್ನ ನಾವು ತೀರ್ಸಕತ್ತೀವಿ. ಅವ್ರ ಅಭಿವೃದ್ಧಿ ಏನೈತಿ?
ಅಲ್ಲ, ಕೆಲವೊಂದಿಷ್ಟು
ಎರಡು ಲಕ್ಷ ಮೂವತ್ತೆರಡು ಸಾವಿರ ಕೋಟಿ ಬಿಜೆಪಿ ಆದ ಇದು ದುಡ್ಡನ್ನ ಇವತ್ತು ನಾವು ತೀರ್ಸುವಂತ ವ್ಯವಸ್ಥೆ ಮಾಡಕತ್ತೀವಿ ಇವತ್ತು.
ಕೆಲವೊಂದಿಷ್ಟು ಕಾಂಟ್ರಾಕ್ಟರ್ಗಳು ಆಫೀಸರ್ಸ್ಗೆ ಹೋಗಿ ನೀವು ಬಿಲ್ ಕೊಡಲಿಲ್ಲ ಅಂತಂದ್ರೆ ನಾವು ಸುಸೈಡ್ ಮಾಡ್ಕೋತೀವಿ ಅಂತ ಆಫೀಸ್ಗೆ ಹೋಗಿ ಬ್ಲ್ಯಾಕ್ ಮೇಲ್ ಮಾಡುವಂಥ ಪರಿಸ್ಥಿತಿ ಬಂದಿದೆ.
ಅಲ್ಲ, ನಾವೇನು ಮಾಡೋಕ್ಕಾಗಲ್ಲ, ಇದು ನಮ್ಮ ಕೈಗಿಂದಲ್ಲ. ಯಾವಾಗ ಆಗಿದ್ದು ಟೆಂಡರ್? ಯಾವಾಗ ಐತಿ tender?
B J P government.
B J P government ಆಗದಂತ tender. ಇವತ್ತು ನಾವು ಮೊದಲು ಫಸ್ಟ್ ಅವ್ನು ತೀರ್ಸಿ ಮುಂದೆ ಬರಾಕತ್ತೀವಿ ನಾವು. ಅದನ್ನು ನೋಡ್ಬೇಕು ನಾವು, ಜೊತೆ ಜೊತೆಗೆ ಮುಂದೆ ಅಭಿವೃದ್ಧಿ ಆಗೋದು ಕೂಡ ನೋಡ್ಬೇಕಲ್ಲ ನಾವು. ಹಲವಾರು ಸಮಸ್ಯೆಗಳು ಅದಾವ, ಸಾಕಷ್ಟು ರಸ್ತೆಗಳು ಕೆಟ್ಟಂತದವು, ಎಲ್ಲಿ ನೀಡೈತೆ ನಾವು ಹೊಸ ಹೊಸ ರಸ್ತೆಗಳು ಮಾಡಬೇಕಲ್ಲ. ಹಂಗಾಗಿ ಈಗೆಲ್ಲ ಸರಿ ಸರಿ ಆತೈತಿ. ಮೋಸ್ಟ್ಲಿ ಈ ಈ ಮಾರ್ಚ್ ಬಜೆಟ್ ಅಲ್ಲಿ ಸಾಕಷ್ಟು ಅನುದಾನ ಇಟ್ಟಾರ, ಸರಿ ಆಕೈತಿ.
ಧನ್ಯವಾದ.
ಸರ್.
ಸರ್, ಈಗ ಸದನದಲ್ಲಿ ಬಿಜೆಪಿ.